ಪ್ರಾಥಮಿಕ ಸಹಕಾರಿ ಮತ್ತು ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕ್ ಸಭೆಗೆ ಆಗಮಿಸಿರ್ತಕ್ಕಂಥ ತಮಗೆಲ್ಲರೂ ಕೂಡ ನಮಸ್ಕರಿಸುತ್ತಾ, ಈ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ಈ ಬ್ಯಾಂಕಿನ ಅಧ್ಯಕ್ಷರಾಗಿರ್ತಕ್ಕಂಥ ಗಿಂಗ್ರೆಡ್ಡಣ್ಣವರೇ, ಅದೇ ರೀತಿ ನಮ್ಮ ಹಳೆಯರು ಈ ಬ್ಯಾಂಕ್ಗೆ ತುಂಬಾ ನಮ್ಮೆಲ್ಲ ಮಾರ್ಗದರ್ಶಕರಾಗಿರ್ತಕ್ಕಂಥ ಉದ್ನೂರ್ ಸಿಂಗಣ್ಣವರೇ, ಅದೇ ರೀತಿ ಹಿಂದಿನ ಅಧ್ಯಕ್ಷರು ಹಾಲಿ ಸದಸ್ಯರಾಗಿರ್ತಕ್ಕಂಥ ರಾಜೇಂದ್ರ ಅಣ್ಣವರೇ, ಸತೀಶ್ ಅಣ್ಣವರೇ, ವಿಶ್ವನಾಥ್ ರೆಡ್ಡಿ ಅವರೇ, ಜಿಲ್ಲಾ ಬ್ಯಾಂಕ್ ವ್ಯವಸ್ಥಾಪಕರಾಗಿರ್ತಕ್ಕಂಥ ಸುರೇಶ್ ಅವರೇ, ಅಶೋಕ್ ಅವರೇ, ಶಿವರಾಮಣ್ಣವರೇ, ಎಲ್ಲ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲರೂ ಕೂಡ, ಎಲ್ಲ ಸದಸ್ಯರು ಕೂಡ, ಹಾಗೆ ವೇದಿಕೆ ಮುಂಭಾಗದಲ್ಲಿ ಇರ್ತಕ್ಕಂಥ ನಮ್ಮ ಎಲ್ಲ ಬ್ಯಾಂಕಿನ ಷೇರುದಾರರಿಗೆ, ರೈತಾಪಿ ವರ್ಗದವರಿಗೆ ನಮಸ್ಕರಿಸುತ್ತಾ, ಈಗಾಗಲೇ ಬಹಳಷ್ಟು ಚರ್ಚೆಗಳನ್ನ ಹಿತನುಡಿಗಳು ನಮ್ಮ ಹಿರಿಯರು ಹೇಳಿದ್ದಾರೆ. ರಾಜೇಂದ್ರ ಅಣ್ಣವರಾಗಿರ್ಬೋದು, ಉತ್ನೂರ್ ಚಿನ್ನಣ್ಣವರಾಗಿರ್ಬೋದು, ಎಲ್ಲ ಕೂಡ ಈ ಸಭೆ ನಡವಳಿಕೆಯನ್ನು ನಡೆಸಿ ಓದಿ ತಿಳಿಸಿದ್ದಾರೆ ತಮಗೆಲ್ಲ ಕೂಡ. ನಾನು ಒಂದು ವಿಚಾರವನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ತಾವೆಲ್ಲ ಕೂಡ ಹಲವು ಸ್ನೇಹಿತರು ನನಗೆ ಫೋನ್ ಮಾಡ್ತೀರಾ, ನಮ್ಗೆ ಲೋನ್ ಬೇಕು, ನಮ್ಗೆ ಲೋನ್ ಕೊಡಿಸ್ಬೇಕು, ನಮ್ ಶೇರ್ ಕಟ್ಬೇಕು ಅಂತ. ಶೇರು ನಾನು ಕೇಳಿದವ್ರನ್ನೆಲ್ಲ ಕೂಡ ಕಟ್ಸಿದೀವಿ ಬ್ಯಾಂಕಲ್ಲಿ. ಮುಂದಿನ ದಿನಗಳಲ್ಲಿ ಈಗ ತಾನೇ ಹೇಳಿದ ರಾಜಕೀಯ ರಾಜಕೀಯ ಅನ್ನೋದು ಮುಂದಿನ 5 ವರ್ಷಕ್ಕೆ ನೋಡ್ಕೊಳ್ಳೋಣ. ಶೇರ್ ಎಲ್ಲರೂ ಕಟ್ಟಕ್ಕಂತ ಅಧಿಕಾರ ಈ ಬ್ಯಾಂಕ್ ಯಾರ್ಯಾರು ಜಮೀನ್ ಇದೆ ಅವ್ರಿಗೆಲ್ಲ ಕೂಡ ಇದೆ. ಈ ವಾಹಿನಿ ಮುಖಾಂತರ ತಿಳಿಸೋದೇನೆ, ತಾವೆಲ್ಲ ಕೂಡ ಶೇರ್ ಕಟ್ಟಬಹುದು. ತಮ್ಮ ಜಮೀನ್ ಇದೆಯಾ, ಜಮೀನು ಕೋಆಪರೇಟಿವ್ ಆಕ್ಟ್ ಏನಿದೆ ಅದ್ರ ಮುಖಾಂತರ ತಾವೆಲ್ಲ ಕೂಡ ಶೇರ್ ಕಟ್ಬೋದು. ಇದನ್ನ ತಾವೆಲ್ಲ ಕೂಡ ಗಮನದಲ್ಲಿ ಇಟ್ಕೊಬೇಕು. ಮತ್ತೆ ಇನ್ನೊಂದು ವಿಚಾರವನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಮ್ಮ ಬ್ಯಾಂಕು 7 ಕೋಟಿ 91 ಲಕ್ಷ ರೈತರಿಗೆ ಲೋನ್ ಆಗಿ ನೀಡಿದ್ದು, ಅದ್ರಲ್ಲಿ ನಮ್ಗೆ ವಸೂಲಿ ಆಗಿರೋದು 3 ಕೋಟಿ 96 ಲಕ್ಷ ಮಾತ್ರ. ಇನ್ನು 3 ಕೋಟಿ 95 ಲಕ್ಷ ವಸೂಲಿ ಆಗಿಲ್ಲ, 50% ಮಾತ್ರ ವಸೂಲಿ ಆಗಿರ್ತಕ್ಕಂಥದ್ದು. ಕೋಆಪರೇಟಿವ್ ಆಕ್ಟ್ ಅಲ್ಲಿ ನಬಾರ್ಡ್ ಇಂದ ಬರ್ಬೇಕಾದ್ರೆ ನಮ್ಗೆಲ್ಲ ಕೂಡ ಅಮೌಂಟ್ ತಾವೆಲ್ಲ ಕೂಡ 75% ಮೇಲೆ ಕಟ್ಟಿದ್ರೆ ಮಾತ್ರ ಆಗ್ತದೆ. ತಾವೆಲ್ಲ ಕೂಡ ಕೇಳ್ತಾ ಇದ್ರಿ ಇಷ್ಟೊತ್ತು ಕೂಡ ಡೈರೆಕ್ಟರ್ಸ್ ಹೋಗ್ಬೇಕು, ಸಿಬ್ಬಂದಿ ಹೋಗ್ಬೇಕು ಅಂತ. ಈ ಬ್ಯಾಂಕ್ ಡೈರೆಕ್ಟರ್ದು ಅಲ್ಲ, ಇಲ್ಲಿ ಇರ್ತಕ್ಕಂಥ ಸಿಬ್ಬಂದಿದು ಅಲ್ಲ ಕೂಡ, ರೈತರದ್ದು ಈ ಬ್ಯಾಂಕ್ ಅಂತ ಕೂಡ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ತಾವೆಲ್ಲ ಕೂಡ ಗಮನದಲ್ಲಿ ಇಟ್ಕೊಬೇಕು, ನಮ್ಮನ್ ಕೇಳೋರಲ್ಲ. ರೈತರು ತಮ್ಮೂರಲ್ಲಿ ಯಾರ್ಯಾರು ಲೋನ್ ಕಟ್ಟಿಲ್ಲ ಅವ್ರನ್ನೆಲ್ಲ ಕೇಳ್ರಿ, ನೀವು ಕೂಡ ಕೇಳಕ್ ಅಧಿಕಾರ ಇದೆ. ಈ ಬ್ಯಾಂಕ್ ನಮ್ಮ ಅಪ್ಪನ ಆಸ್ತಿ ಅಲ್ಲ, ತಮ್ದೆಲ್ಲ ಕೂಡ ರೈತರದ್ದು ಕೂಡ. ಈ ಬ್ಯಾಂಕ್ ಇರ್ತಕ್ಕಂಥದ್ದು ರೈತರಿಗೋಸ್ಕರ. ರೈತರು ಕೇವಲ 3% ಕಟ್ಟಬೇಕಾಗಿರ್ತದೆ ವಾರ್ಷಿಕಕ್ಕೆ ಬಡ್ಡಿ, 9% ಕೊಡ್ತಕ್ಕಂಥದ್ದು ಸರ್ಕಾರ. ಇದು ಕೂಡ ಗಮನದಲ್ಲಿ ಇಟ್ಕೊಬೇಕು. 6 ತಿಂಗಳಿಗೊಮ್ಮೆ ತಾವೆಲ್ಲ ಕೂಡ ಕಂತು ಸರಿಯಾಗಿ ಕಟ್ಟಿದ್ರೆ 3% ಮಾತ್ರ ನೀವು ಕಟ್ಟಬೇಕು, 9% ಕಟ್ಟಕ್ಕಂಥದ್ದು ಸರ್ಕಾರ. ಸರ್ಕಾರ ಬಡ ರೈತರಿಗೆ ಒಂದು ಬೆಳೆ ಮಾಡ್ಲಿಕ್ಕೆ ಒಂದು ಟ್ರ್ಯಾಕ್ಟರ್ ತಗೊಳ್ಳಿಕ್ಕೆ, ಒಂದು ಉಳು ಮನೆ ಕಟ್ಟಕ್ಕೆ ಎಲ್ಲ ಕೂಡ ಸ್ಕೀಮ್ಗಳು, ಕೋಳಿ ಫಾರಂ ಹಾಕ್ಲಿಕ್ಕೆ ಕೊಟ್ಟಿದೆ. ಇಲ್ಲಿ ಕೇಳಿ, ನಮ್ ಕೊಡಲ್ವಾ ಲೋನು, ನಮ್ ಕೊಡಲ್ವಾ ಲೋನು ಅಂತ ಎಲ್ರಿಗೂ ಕೊಡ್ತದೆ. ಇಲ್ಲಿ ಕೂಡ ಅಷ್ಟೇ, SC STಗೆ ಎಷ್ಟು ಕೊಡ್ಬೇಕು, ಟ್ರ್ಯಾಕ್ಟರ್ಗೆ ಎಷ್ಟು ಕೊಡ್ಬೇಕು, ಉಳು ಮನೆಗೆ ಎಷ್ಟು ಕೊಡ್ಬೇಕು, ಕೋಳಿ ಫಾರಂಗೆ ಎಷ್ಟು ಕೊಡ್ಬೇಕು ಅಂತಕ್ಕಂಥದ್ದನ್ನ ಡಿಟೇಲ್ಡ್ ಆಗಿ ಆಗ್ತಲೇ ಇರ್ತದೆ. ತಾವೆಲ್ಲ ಕೂಡ ಇಲ್ಲಿ ಕ್ವಶನ್ಸ್ ಮಾಡ್ತಕ್ಕಂಥದ್ದು ಇಲ್ಲೇನ್ ಕೇಳೋಷ್ಟಿಲ್ಲ. ನಾಳೆ ಕೂಡ ಸೋಮವಾರ ನೀವು ಬ್ಯಾಂಕ್ ಬಂದ್ರೆ ನಮ್ಮ ಸಿಬ್ಬಂದಿಯವರು ತಮ್ಗೆಲ್ಲ ಕೂಡ ಏನು ಕೋಆಪರೇಟಿವ್ ಆಗ್ತಿದೆ ಅಂತ ತಿಳಿಸ್ತಾರೆ. ಈ ಬ್ಯಾಂಕ್ ನಿನ್ನೆ ಮೊನ್ನೆ ಸ್ಥಾಪನೆ ಆಗಿರೋದಲ್ಲ. 14ನೇ ತಾರೀಕು 12ನೇ ತಿಂಗಳು 1945, ಸುಮಾರು 85 ವರ್ಷ ಸ್ಥಾಪನೆ ಆಗಿರ್ತಕ್ಕಂಥ ಬ್ಯಾಂಕ್ ಇದು. ಹಲವಾರು ಮಹನೀಯರು, ಮಹಾನುಭಾವರು ಈ ಬ್ಯಾಂಕ್ ನ ಅಧ್ಯಕ್ಷರಾಗಿದ್ದಾರೆ, ಡೈರೆಕ್ಟರ್ಸ್ ಆಗಿದ್ದಾರೆ. ಅವರೆಲ್ಲ ಕೂಡ ನಾವು ಈ ದಿನ ಬ್ಯಾಂಕ್ ನಡೆಸಬೇಕು, ಮುಂದಿನ ದಿನಗಳಲ್ಲಿ ಈ ಬ್ಯಾಂಕ್ ಉಳಿಬೇಕು ಅಂದ್ರೆ ಕೂಡ ನಮ್ಮೆಲ್ಲ ರೈತರು ಕೂಡ ಇದರ ಮುಖಾಂತರ ನಾನು ಮನವಿ ಮಾಡ್ಕೊಳ್ಳೋದು, ತಮ್ಮನ್ನೆಲ್ಲ ಕಳೆ ಕಳೆ ಮನವಿ ಮಾಡ್ಕೊಳ್ಳೋದು, ತಾವೆಲ್ಲ ಯಾರ್ಯಾರು ಲೋನ್ ಕಟ್ಟಿಲ್ಲ ಅವರೆಲ್ಲ ಕೂಡ ಮರುಪಾವತಿ ಮಾಡಬೇಕು ಈ ಸೆಪ್ಟೆಂಬರ್ 31ರೊಳಗೆ ಅಂತ ಕೂಡ ಹೇಳ್ತೀನಿ. ಈಗ ತಾನೇ ಹೇಳಿದ್ರು ಎಲ್ಲರೂ ಕೂಡ ಸ್ಥಿತಿವಂತರೇ ಅಂತ. ಸ್ಥಿತಿವಂತರೇ ಅಂದ್ರೆ ಆರ್ಥಿಕವಾಗಿ ಸ್ಥಿತಿವಂತರು ಅಂತ ಏನ್ ಹೇಳಿಲ್ಲ ಉತ್ತೂರು ಸಿನಣ್ಣ. ಸ್ಥಿತಿವಂತರು ಬುದ್ಧಿ ಇರ್ತಕ್ಕಂಥವ್ರು, ಬುದ್ಧಿ ಇರ್ತಕ್ಕಂಥವ್ರೆಲ್ಲ ಶ್ರೀಮಂತರಾಗ್ಬೇಕು ಅಂತ ಏನಿಲ್ಲ. ಯಾರೇ ಕೊಟ್ಟರು ಕೂಡ ಇಲ್ಲಿ ಶ್ರೀಮಂತನೇ ನೋಡಿದ್ರೆ ಬ್ಯಾಂಕ್ ಅಲ್ಲಿ ಲೋನ್ ಯಾರಿಗೂ ಕೊಡಲ್ಲ. ಲೋನ್ ಯಾರಿಗೆ ಕೊಡೋದು? ಜಮೀನ್ ಇರ್ಬೇಕು. ಅವ್ರು ಏನ್ ಮಾಡ್ತಾನೆ ಮುಂದಿನ ತಿಂಗಳಲ್ಲಿ ಈ ದುಡ್ಡು ತಗೊಂಡೋಗಿ ಅವನ್ ಜಮೀನಿಗೆ ಬೌಂಡ್ರಿ ಹಾಕೊಂತಾನ, ಕೋಳಿ ಫಾರಂ ಹಾಕ್ತಾನ? ಇದರಲ್ಲಿ ಕೂಡ ಒಂದೇ ಸಲ ಅವ್ರು ದುಡ್ಡು ಕೊಡಲ್ಲ. ಹಂತ ಹಂತವಾಗಿ ಅವ್ರು ಏನ್ ಕೆಲಸ ಮಾಡ್ತಾರೆ? 5 ಲಕ್ಷ ಲೋನ್ ಕೊಡ್ತಾ ಇದೀವಾ, ಫಸ್ಟ್ 1 ಲಕ್ಷ ರಿಲೀಸ್ ಮಾಡ್ತಾರೆ. ತದನಂತರ ಮತ್ತೆ ಆ ಕೆಲಸ ಎಷ್ಟಾಗಿದೆ ಅಂತ ಅವ್ರು ಇನ್ಸ್ಪೆಕ್ಷನ್ ಮಾಡಿ ಇಲ್ಲಿನ ನಮ್ ಬ್ಯಾಂಕ್ ಸಿಬ್ಬಂದಿ ಕೊಡ್ತಕ್ಕಂಥದ್ದು. ತಾವೆಲ್ಲ ಕೂಡ ಗಮನದಲ್ಲಿ ಇಟ್ಕೊಬೇಕಾಗ್ತದೆ. ನಮ್ಗೆ ಲೋನ್ ಬಂದಿಲ್ಲ ಅಂತ ಬೇಜಾರ್ ಪಡ್ಕೊಂಬೇಡ್ರಿ. 50% ಆಗಿರೋದ್ರಿಂದ ಈ ಸಲ 75 ಲಕ್ಷ ಮಾತ್ರ ಬಂದಿರೋದು. ದೇವನಹಳ್ಳಿ ಹತ್ರ ಒಂದು ಬ್ಯಾಂಕ್ ಅಲ್ಲಿ 5 ಕೋಟಿ ಬಂದಿದೆ. ಅವ್ರು ಎಷ್ಟು ಡಿಮ್ಯಾಂಡ್ ಕೊಟ್ಟು ಅಷ್ಟು ಕೊಟ್ಟೆ. 5 ಕೋಟಿ ಬಂದು ಈ ತಾಲೂಕಲ್ಲಿ ಎಷ್ಟು ಜನ ರೈತರು ಕೊಡ್ಬೇಕು? ಇಲ್ಲಿ ಬಂದಿರತಕ್ಕಂಥ ಸದಸ್ಯರಾಗಿರ್ಲಿ, ಇಲ್ಲಿ ಅಧ್ಯಕ್ಷರಾಗಿ, ಪಾಪ ಅಧ್ಯಕ್ಷರು ಬೆಂಗಳೂರಿಂದ ಬಂದು ನಾನೇ ಖುದ್ದು ನೋಡಿದ್ದೀನಿ. ಹಲವಾರು ಜನಕ್ಕೆ ಫೋನ್ ಮಾಡ್ತಾ ಇರ್ತಾರೆ, ಏನ ಕಟ್ಟಂಡ ಲೋನು ಅಮ್ಮ, మీ యజమాని లేదా లోన్ కట్టమని చెప్పమ్మా అప్పుండారు ఇట్లంతా ಪಾಪ ಖುದ್ದಾಗಿ ಅವರೇ ಫೋನ್ ಮಾಡಿ, ನಮ್ಮ ಮುತ್ತೂರು ಸಿನಣ್ಣ ಆಗಿರ್ಬೋದು, ಯಾವಾಗ್ಲೂ ಕೂಡ ಅವರೇ ಖುದ್ದು ಫೋನ್ ಮಾಡಿ ಅದನ್ನ ಪರಿಷ್ಕಾರ ಏನ್ ಮಾಡ್ಬೇಕು, ಯಾವ ರೀತಿ ಮಾಡ್ಬೇಕು ಅಂತಕ್ಕಂಥದ್ದು, ಒಂದು ಬ್ಯಾಂಕ್ ಉಳಿಸ್ಬೇಕು ಅಂತ ನಿಟ್ಟಿನಲ್ಲಿ ಪ್ರತಿಯೊಂದು ವಿಚಾರಕ್ಕೂ ಕೂಡ ಬ್ಯಾಂಕ್ನಲ್ಲಿ ಒಂದು 10 ರೂಪಾಯಿ ಎಕ್ಸ್ಟ್ರಾ ಖರ್ಚಾದ್ರೂ ಕೂಡ ಗಲಾಟೆ ಮಾಡ್ತಾ ಇರ್ತಾರೆ ನಮ್ಮ ಮುತ್ನೂರು ಸಿನಣ್ಣ. ಈ ವಯಸ್ಸಿನಲ್ಲಿ ಕೂಡ ಬಂದು ಈ ಬ್ಯಾಂಕ್ ಉಳಿಬೇಕು, ಈ ಬ್ಯಾಂಕ್ ನಡೆಸಬೇಕು, ಮುಂದಿನ ದಿನಗಳಲ್ಲಿ 85 ವರ್ಷ ಆಗಿದೆ, ಈ ಬ್ಯಾಂಕ್ ಹಿಂಗೆ ಇರಬೇಕು. ಹಲವು ಬ್ಯಾಂಕ್ಗಳು ಕೂಡ ಸರಿಯಾಗಿ ಟ್ರಾನ್ಸಾಕ್ಷನ್ ಇಲ್ದಿರ ಕೂಡ ಕರ್ನಾಟಕ ರಾಜ್ಯದಲ್ಲೇ ಕೂಡ ಬ್ಯಾಂಕ್ಗಳು ಕೂಡ ಕ್ಯಾನ್ಸಲ್ ಆಗೋದೆ, ಬ್ಯಾಂಕ್ ಇಲ್ದಿ ನಿರ್ನಾಮ ಆಗಿದೆ. ಅದನ್ನೆಲ್ಲ ನಮ್ಮ ಈ ಬ್ಯಾಂಕ್ ಉಳಿಸ್ಕೊಬೇಕು ನಾವೆಲ್ಲ ಅಂದ್ರೆ ಕೂಡ ತಮ್ಮೆಲ್ಲರ ಜವಾಬ್ದಾರಿ ಕೂಡ ಆಗಿರ್ತದೆ ಅಂತ ಕೂಡ ಈ ಸಂದರ್ಭದಲ್ಲಿ ನಾನು ತಿಳಿಸ್ತಾ, ನನಗೆ ಈ ಮಾತನ್ನ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟ ತಮ್ಗೆಲ್ಲರೂ ಕೂಡ ಧನ್ಯವಾದ ತಿಳಿಸ್ತಾ ನಾನು ಈ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.